ಮೈಸೂರು ನಗರ ಪಾಲಿಕೆಯ ವಾರ್ಡ್ ನಂಬರ್ ಹದಿನಾಲ್ಕರ ವ್ಯಾಪ್ತಿಯ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಮೈಸೂರಿನ ಉದಯಗಿರಿ ಮುನೇಶ್ವರ ನಗರದಲ್ಲಿ ರಸ್ತೆ ಕಾಮಗಾರಿಗೆ ಎನ್ಆರ್ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ರವರು ಡಾಂಬರೀಕರಣಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮೈಸೂರು ನಗರ ಪಾಲಿಕೆಯಲ್ಲಿ ಸುಮಾರು ಐವತ್ತೆಂಟು ಲಕ್ಷದ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಇಂದು ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತ ಇಲಾಖೆಯ ಅನುದಾನದ ಅಡಿಯಲ್ಲಿ ಎಪ್ಪತ್ತೈದು ಲಕ್ಷದ ಅಂದಾಜಿನಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಮೇಲ್ಭಾಗದಲ್ಲಿ ಐವತ್ತು ಲಕ್ಷದ ಕಾಮಗಾರಿಗೆ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಈ ಭಾಗದಲ್ಲಿ ಅತಿ ಅಗತ್ಯವಾದದ್ದು ಮೂಲ ಸೌಕರ್ಯಗಳನ್ನು ಒದಗಿಸುವುದು ನಮ್ಮ ಜವಾಬ್ದಾರಿಯಾಗಿತ್ತು. ಜನರ ಬೇಡಿಕೆಗಳಿಗೆ ಸ್ಪಂದಿಸುವಂತಹ ಕೆಲಸ ಮಾಡಿದ್ದೇವೆ ಎಂದರು. ನಂತರ ಮಾತನಾಡಿದ ಅವರು, ಯಾವ ಸಂಪುಟ ಪುನರ್ರಚನೆಯೂ ಕೂಡ ಇರುವುದಿಲ್ಲ. ಸಿಎಂ ಸಿದ್ದರಾಮಯ್ಯರವರು ಹೇಳಿದ್ದಾರೆ, ಸಂಪುಟ ರಚನೆಯ ಪ್ರಸ್ತಾವನೆಯೇ ಇಲ್ಲ ಎಂದು ತಿಳಿಸಿದರು. ಸದನ ಇರುವುದು ಚರ್ಚೆ ಮಾಡುವುದಕ್ಕಾಗಿಯೇ. ಚರ್ಚೆ ಬಂದಾಗ ಚರ್ಚೆ ಮಾಡುತ್ತೇವೆ, ಇಲ್ಲ ಇದ್ದಾಗ ಸರ್ಕಾರದ ಕೆಲಸ ಮಾಡುತ್ತೇವೆ ಎಂದರು. ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಯಶಸ್ವಿಯಾಗಿದೆ. ಕಾಂಗ್ರೆಸ್ ಜೊತೆಗೆ ಪ್ರಗತಿಪರರೂ ಕೈಗೂಡಿ ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದು ಸಂತೋಷವಾಗಿದೆ. ಅನೇಕರಿಗೆ ವೇದಿಕೆ ತಲುಪುವುದಕ್ಕೂ ಆಗಲಿಲ್ಲ. ಅದರಲ್ಲಿ ನಾನು ಕೂಡ ಒಬ್ಬ. ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ ಹಾಗೂ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿರುವುದರಿಂದ ಜನರಿಗೆ ಧನ್ಯವಾದ ಹೇಳುವ ಕಾರ್ಯಕ್ರಮ ಇದಾಗಿತ್ತು ಎಂದರು. ನಂತರ ಅಜೀಜ್ ಸೇಠ್, ಬ್ಲಾಕ್ ಕಾಂಗ್ರೆಸ್ನ ಯುವ ಮುಖಂಡರಾದ ಶೈನ್ ಷಾ ಅಹಮದ್ ಮಾತನಾಡಿ, ಮುನೇಶ್ವರ ನಗರದಲ್ಲಿ ಕೆಲವು ಕಾಮಗಾರಿಗಳು ನಡೆದಿರಲಿಲ್ಲ. ನಾನು ಹದಿನಾಲ್ಕನೇ ವಾರ್ಡ್ಗೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿ ಅವರ ಮನವಿ ಪತ್ರ ಸ್ವೀಕರಿಸಿ ಶಾಸಕರಾದ ತನ್ವೀರ್ ಸೇಠ್ರವರಿಗೆ ನೀಡಿದೆ. ಸರ್ಕಾರದ ಅನುದಾನ ಹಾಗೂ ಶಾಸಕರ ಅನುದಾನದಡಿಯಲ್ಲಿ ಎಪ್ಪತ್ತೈದು ಲಕ್ಷದ ಕಾಮಗಾರಿ ಆರಂಭವಾಗಿದೆ. ವಾರ್ಡ್ನ ಜನರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಕೆಲಸ ಮಾಡುವ ಮನಸ್ಸಿರಬೇಕೇ ಹೊರತು ಅಧಿಕಾರ ಮುಖ್ಯ ಅಲ್ಲ. ತನ್ವೀರ್ ಸೇಠ್ ರವರ ಸೂಚನೆಯಂತೆ ನಾವು ಕೆಲಸ ಮಾಡುತ್ತಿದ್ದೇವೆ. ವಾರ್ಡ್ ನಂಬರ್ ಹದಿನಾಲ್ಕಕ್ಕೆ ಒಟ್ಟು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ನೀಡಿದ್ದಾರೆ. ಒಳಚರಂಡಿ ಸಮಸ್ಯೆ ಇದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದರು. ಜನರ ಆಶೀರ್ವಾದದಿಂದ ಮುಂಬರುವ ಮೈಸೂರು ನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಸೈಯದ್ ಇಕ್ಬಾಲ್, ಶೌಕತ್ ಅಲಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ವಾರ್ಡಿನ ಜನರು ಭಾಗಿಯಾಗಿದ್ದರು.
ಹಾಗೆ ಯಾರಾಗಿ ಎಲ್ಲರೂ
ಹಾ. ಇದು
ಸ್ವಲ್ಪ ಹಾಕ್ಬಿಡಿ.
ಸ್ವಲ್ಪ ಮುಂದೆ ಬನ್ನಿ. ಬರ್ತಾ ಇದ್ರೆ ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಹಿಂದೆ ಹೊತ್ಬಿಡಿ ಜಾಗ.
करंट का प्रॉब्लम बहुत है। ये लाइन जगह वहाँ टीसी डालने जगह दे रही नहीं।
मैं देखता हूँ कौन तुम देना अपना मोहल्ले वाले तुम्हें कहा मेरी तो जगह नहीं है यहाँ।
एक टीसी के अंदर। हाँ, मैं दो जगह सिलेक्शन करो साहब और दो जगह में से एक जगह कर दिया।
ಅಷ್ಟು ಮೊಬೈಲ್ ಬೇಕಾ? ನಿಂದನಾ ಬೇರೆಯವ್ರದ? ಮೂರ್ ಮೊಬೈಲ್ ಯಾಕೆ ಬೇಕು ಹೇಳು. ಹಾ. ನಗರ ಪಾಲಿಕೆಯ ವಾರ್ಡ್ ಸಂಖ್ಯೆ ಹದಿನಾಲ್ಕರ ವ್ಯಾಪ್ತಿಯಲ್ಲಿ ಅತ್ಯಂತ ಸಮಸ್ಯೆಗಳಿಂದ ಕೂಡಿರುವಂತಹ ಒಂದು ಪ್ರದೇಶ ಆದಂತಹ ಮುನೇಶ್ವರ ನಗರ ಮತ್ತು ಮದೀನಾ ಮಸೀದಿಯ ಹಿಂಬದಿಯಲ್ಲಿ ಈಗಾಗಲೇ ಮಳೆ ನೀರು ಮಳೆ ಬಂದಂತಹ ಸಂದರ್ಭದಲ್ಲಿ ಆದಂತಹ ಸಮಸ್ಯೆಗಳು, ಒಳಚರಂಡಿಯ ಸಮಸ್ಯೆಗಳನ್ನ ಬಗೆಹರಿಸುವಂತದಕ್ಕೆ ನಗರ ಪಾಲಿಕೆಯಿಂದ ಸುಮಾರು ಐವತ್ತೆಂಟು ಲಕ್ಷದ ಕಾಮಗಾರಿಗಳಿಗೆ ನಾವು ಚಾಲನೆ ಕೊಟ್ಟಿದ್ವಿ. ಇವತ್ತು ಕರ್ನಾಟಕದ ಅಲ್ಪಸಂಖ್ಯಾತರ ಇಲಾಖೆಯ ಅನುದಾನದ ಅಡಿಯಲ್ಲಿ ಒಂದು ಎಪ್ಪತ್ತೈದು ಲಕ್ಷದ ಅಂದಾಜು ಪಟ್ಟಿಯನ್ನ ಈ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಮೇಲ್ಭಾಗದಲ್ಲಿ ಐವತ್ತು ಲಕ್ಷದ ಕಾಮಗಾರಿ, ಒಟ್ಟು ಒಂದು ಕಾಲು ಲಕ್ಷ ಒಂದು ಕಾಲು ಕೋಟಿಯ ಕಾಮಗಾರಿ ಇವತ್ತು ನಾವು ಕೈ ಎತ್ಕೊಂಡಿದ್ದೀವಿ. ಈ ಭಾಗದಲ್ಲಿ ಅತಿ ಅಗತ್ಯವಾಗಿದ್ದಂತಹ ಮೂಲಭೂತ ಸೌಕರ್ಯಗಳು ಕೊಡುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲೆ ಏನಿತ್ತು, ಜನರ ಬೇಡಿಕೆಗಳಿಗೆ ಸ್ಪಂದಿಸುವಂತಹ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಸರ್, ಇದು ಈ ಸತಿ ಸಂಪುಟ ಸಂಪುಟ ಪುನರ್ರಚನೆಯಲ್ಲಿ ತನ್ವೀರ್ ಸೇಠ್ ಅವರ ಹೆಸರು.
ಯಾವುದು ಸಂಪುಟ ಪುನರ್ರಚನೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ ಅಂತ ಪ್ರಸ್ತಾವನೆನೇ ಇಲ್ಲ ಅಂತ. ಪದೇ ಪದೇ ಯಾಕೆ ನಾವು ಇದ್ ಮಾಡ್ಕೋಬೇಕು?
ಈಗ ಒಂಬತ್ತನೇ ತಾರೀಕಿಂದ ಅಧಿವೇಶನ ನಡೀತಾ ಇದೆ ಸರ್. ಬಿಜೆಪಿ ಅವರು ವಾಕಾಸ್ತಿ ಮತ್ತೆ ಮೂಡ ಹಗರಣನ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಪ್ಲಾನ್ ಮಾಡಿದ್ದಾರೆ.
ನೋಡಿ, ಸದನ ಇರುವಂತದ್ದು ಚರ್ಚೆ ಮಾಡುವಂತದಕ್ಕೆ. ಚರ್ಚೆಗೆ ಬಂದಾಗ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಕ್ ಬರಲ್ಲ ಅಂತ ಹೇಳಿದಾಗ ನಾವು ನಮ್ಮ ಸರ್ಕಾರಿ ಕೆಲಸ ನಾವು ಮಾಡ್ತೀವಿ.
ಸಮಾವೇಶ ನಡೀತು, ಅದೇ ಸಕ್ಸಸ್ ಆಗಿದೆ.
ಅತ್ಯಂತ ಸಂತೋಷವಾಗಾಯ್ತು. ಅದು ಯಶಸ್ವಿಯ ಕಾರ್ಯಕ್ರಮ. ಒಂದು ಕರ್ನಾಟಕ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಸರ್ಕಾರ ತನ್ನ ಸಾಧನೆಗಳನ್ನ ಜನರಿಗೆ ಕೊಟ್ಟಿರುವಂತದ್ದನ್ನ ವಿಜಯ ವಿಜಯೋತ್ಸವನ ಆಚರಣೆ ಮಾಡಬೇಕಾಗಿತ್ತು. ಪಕ್ಷ ಮೂರು ಉಪಚುನಾವಣೆಯನ್ನ ಗೆದ್ದು ಮತದಾರರಿಗೆ ಕೃತಜ್ಞತೆ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಮೂರನೇದು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರನ್ನ ಪದೇ ಪದೇ ಗುರಿ ಮಾಡ್ತಾ ಇರೋದ್ರಿಂದ ಏನು ಒಂದು ಪ್ರಗತಿಪರ ಸಂಘಟನೆಗಳು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಿ ಮಾಡಿದಂತಹ ಸಮಾವೇಶ ಎಂದು ಕಾಣದಂತಹ ಜನಸ್ತೋಮ ಸೇರಿದ್ದು ಮತ್ತು ಅನೇಕರಿಗೆ ವೇದಿಕೆಗೆ ಹೋಗಕ್ಕಾಗಿಲ್ಲ. ಅದ್ರಲ್ಲಿ ನಾನು ಒಬ್ಬ ನಮ್ಮ ಕಾರ್ಯಕರ್ತರನ್ನ ಜೊತೆ ಕರ್ಕೊಂಡು ಹೋಗಿ ವೇದಿಕೆ ಹತ್ರ ಹೋಗಕ್ಕಾಗಿಲ್ಲ ನನ್ಗೆ. ಹತ್ತು ಹದಿನೈದು ಕಿಲೋಮೀಟರ್ ಹಿಂದೆನೆ ನಾವು ಗಾಡಿಗಳು ನಿಲ್ಲಿಸುವಂತ ಪರಿಸ್ಥಿತಿ ಬಂತು. ಅಷ್ಟು ಜನ ಸೇರಿದ್ರು. ಒಂದು ಯಶಸ್ವಿಯ ಕಾರ್ಯಕ್ರಮ. ಪದೇ ಪದೇ ಈ ಮಾತು ಕೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಅವ್ರ ಕಾರ್ಯಕ್ರಮ ಮಾಡ್ತಿದ್ದೀರಾ, ಡಿ ಕೆ ಶಿವಕುಮಾರ್ಗೂ ಸಿದ್ದರಾಮಯ್ಯ ಅವ್ರಿಗೆ ಏನು ಅಂತ. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದ ನಾಯಕರು. ಸಿದ್ದರಾಮಯ್ಯ ಅವರಿಗೆ ನಾವು ಗೌರವ ಸಲ್ಲಿಸಿದ್ರೆ ಅದು ಕಾಂಗ್ರೆಸ್ ಗೌರವ. ಪ್ರತಿ ಕಾರ್ಯಕರ್ತ ಇಲ್ಲದೆ ನಮ್ಮ ಪಕ್ಷಕ್ಕೆ ಗೌರವ ಇರಲ್ಲ. ಕಾರ್ಯಕರ್ತರ ವಿಜಯೋತ್ಸವ ನಾವು ಆಚರಣೆ ಮಾಡಿರುವಂತದ್ದು. ವೇದಿಕೆನಲ್ಲಿ ಇದ್ದಂತವ್ರು ನಾಯಕರುಗಳು, ನಮ್ಮ ಹೆಸರನ್ನ ಯಾರು ಬೇಕಾದ್ರೂ ಹೇಳ್ಕೊಳ್ಳಿ, ಆದ್ರೆ ಇದರ ಶ್ರೇಯ ಹೋಗ್ಬೇಕಾಗಿರುವಂತದ್ದು ಇಡೀ ರಾಜ್ಯದ ಉದ್ದಕ್ಕೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ವಿಜಯೋತ್ಸವ ನಾವು ಆಚರಣೆ ಮಾಡಿದ್ವಿ.
ನಿಂತ್ಕೊಳ್ಳಿ ಅಂತ Nandini ಕೇಳಿ ಬನ್ನಿ. ಸರ್, ನಿಮ್ ಪರಿಚಯ ಮಾಡ್ಕೊಡಿ, ಯಾವ ವಾರ್ಡ್ ಅಂತ ಹೇಳಿ, ಏನು ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದ್ದೀರಾ, ಇವತ್ತು ಯಾರ್ಯಾರು ಬಂದಿದ್ರು ಭೂಮಿ ಪೂಜೆಗೆ, ಎಷ್ಟು ದಿನದಿಂದ ಇದು ಹಿಂಗೆ ಬಿದ್ದಿತ್ತು, ಜನಗಳು ಎಷ್ಟು ಮನವಿ ಕೊಟ್ಟಿದ್ರು, ನೀವು ಯಾವ ಟೈಮಲ್ಲಿ ನೀವು ಅದನ್ನ ಸಾಲ್ವ್ ಮಾಡಿದ್ರು ಪೂರ್ತಿ ಹೇಳಿ. ಕನ್ನಡದಲ್ಲೇ ಹೇಳ್ಬೇಕು, ಹೇಳಿ ಸ್ಟಾರ್ಟ್.
ನಮಸ್ಕಾರ, ನನ್ನ ಹೆಸರು ಶೈನ್ ಶಾ ಅಹಮದ್ ಅಂತ. ನಾನು ಅಜಿ ಸ್ಟೇಟ್ ಬ್ಲಾಕ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೇನೆ ಕಾಂಗ್ರೆಸ್ ಇಂದ. ಇವತ್ತು ಮುನೇಶ್ವರ ನಗರದಲ್ಲಿ ಬಹಳ ದಿನದಿಂದ ಕೆಲಸ ಕಾಮಗಾರಿಗಳು ನಿ- ಮಾಡಿರಲಿಲ್ಲ. ಜನರ ಸಂಪರ್ಕದಲ್ಲಿ ಬಂದು ಅವರ ಅವರ ಒಂದು ಮನವಿ ಪತ್ರವನ್ನು ತಗೊಂಡು ನಾನು ಶ್ರೀ ತನ್ವೀರ್ ಸೇಠ್ ಸಾಹೇಬ್ರಿಗೆ ತಗೋ ಕೊಟ್ಟು ಅವರ ಅನುದಾನದಲ್ಲಿ ಎಪ್ಪತ್ತೇಳು ಲಕ್ಷ ರೂಪಾಯಿ ಇವತ್ತು ಕೆಲಸ ಕಾಮಗಾರಿ ಶುರುವಾಗಿದೆ. ಆ, ವಾರ್ಡ್ ಜನಗಳು ಖುಷಿಯಾಗಿದ್ದಾರೆ. ವಾರ್ಡ್ ನಂಬರ್ ಹದಿನಾಲ್ಕು ಮುನೇಶ್ವರ ನಗರ ಮತ್ತೆ ಮದೀನಾ ಮಸೀದಿ ಬ್ಯಾಕ್ ಸೈಡ್ ರಸ್ತೆಗಳು ಅಭಿವೃದ್ಧಿ ಕಂಪ್ಲೀಟ್ ಮುಗಿತೈತೆ. ಇವಾಗ ನೀವೇ ಸ್ವಲ್ಪ ಜನ ಸ್ಥಳೀಯವರೆಗೆ ಮಾತಾಡಿದ್ದೀರಾ, ಅವರ ಅಭಿಪ್ರಾಯನೂ ತಿಳ್ಕೊಂಡಿದ್ದೀರಾ. ಕೆಲಸ ಮಾಡೋಕೆ ಹೆಚ್ಚಿರ್ಬೇಕು, ಅಧಿಕಾರ ಮೇನಲ್ಲ, ಕೆಲಸ ಮೇನು. ಅದು ನನಗೆ ಒಂದು ಈ ತರ ಮಾಡುವಂತ ಶ್ರೀ ತನ್ವೀರ್ ಸೇಠ್ ಸಾಹೇಬ್ರ ಗೈಡಿಂಗ್ ನಮ್ಗೆ, ಅವ್ರ ಗೈಡಿಂಗ್ ಮೇಲೆ ನಾವು ಯಾವ ಕೆಲಸನೂ ಮಾಡ್ಕೊಳ್ತಾ ಇರೋದು. ಏನ್ ಶಕ್ತಿನೂ ಇದ್ರು ನಾವ್ ಏನ್ ಕೆಲಸ ಮಾಡಿದ್ರು ಶ್ರೀ ತನ್ವೀರ್ ಸೇಠ್ ಸಾಹೇಬ್ರ ಶಕ್ತಿಯಿಂದ ಮಾಡ್ಕೊ ಬರ್ತಾ ಇರೋದು. ನಾ ಏನ್ ಕೆಲಸ ಹೋಗು ಹೇಳಿದ್ರು ಅವ್ರಿಗೆ ಇನ್ನುವರೆಗೆ ಇಲ್ಲ ಅಂತ ಹೇಳಿಲ್ಲ. ಯಾವ ಕೆಲ್ಸನೂ ಸಡನ್ಲಿ ಮಾಡ್ಕೊಡಂತ ಏಕೈಕ ವ್ಯಕ್ತಿ, ಅಧಿಕಾರಿ ಮತ್ತೆ ಒಬ್ಬ ಕಾರ್ಯಕರ್ತ ಅಂತ ಭಾವಿಸಿ ನಮ್ಮ ಕೆಲಸ ಮಾಡ್ಕೊಡಂತ ಶ್ರೀ ತನ್ವೀರ್ ಸೇಠ್ ಸಾಹೇಬ್ರು ನಮ್ಮ ಸಾಹಸವಾಗಿ ನಮ್ಮ ತಲೆ ಮೇಲೆ ಇರ್ಲಿ, ಅವ್ರಿಗೆ ದೇವರು ಆರೋಗ್ಯ ಆಯುಸ್ಸು ಕೊಲ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಎಷ್ಟು ಲಕ್ಷ
ಇದು ಎಪ್ಪತ್ತೈದು ಲಕ್ಷ ರೂಪಾಯಿದು ಕಾಮಗಾರಿ ಸ್ಟಾರ್ಟ್ ಆಗಿದೆ. ಟೋಟ್ಲಿ ನನಗೆ ವಾರ್ಡ್ ನಂಬರ್ ಹದಿನಾಲ್ಕಕ್ಕೆ ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದರಲ್ಲಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಇವಾಗ ಸ್ಟಾರ್ಟ್ ಆಗಿದೆ. ಒಂದ್ ಎರಡು ದಿವಸದಲ್ಲಿ ಸತ್ಯನಗರ, ಆ, ಇಲಾಹಿ ಮಸೀದಿ ಮತ್ತೆ ನಿಸಾರ್ ಮಸೀದಿ ಆ ಬೌಂಡ್ರಿಲಿ ಏನೋ ಕೆಲಸ ಸ್ಟಾರ್ಟ್ ಆಗಿದೆ. ಅವಾಗ ನಿಮ್ಗೆ ತಿಳಿಸ್ತೀನಿ ಅಲ್ಲಿಗೆ ಕೆಲಸ.
ಇನ್ನೇನು ಒಳಚರಂಡಿ ಆ ಥರದ್ದೇನಾದ್ರು?
ಇಲ್ಲ, ಇವಾಗ ವರಣ್ ಚರಂಡಿ ಏನು ಇಲ್ಲಿ ಆಗ್ಬೇಕು. ಇವಾಗ ಇಲ್ಲಿ ಎರಡ್ ಭಾಗ ಬರ್ತದೆ. ಒಂದು ವಾರ್ಡ್ ನಂಬರ್ ಹದಿಮೂರಕ್ಕೆ ಬರ್ತದೆ, ಒಂದು ವಾರ್ಡ್ ನಂಬರ್ ಹದಿನಾಲ್ಕಕ್ಕೆ ಬರ್ತದೆ. ಇವಾಗ ನಂದು ಹದಿನಾಲ್ಕು ವಾರ್ಡು, ಅದ್ರಲ್ಲಿ ನನ್ನ ಕೆಲಸ ಮುಗಿಸಿದ್ದೀನಿ. ನೆಕ್ಸ್ಟ್ ಅದೊಂದು ಅಮೌಂಟ್ ಹಾಕ್ಸಿ ಮಾಡಿಸ್ಕೊಡ್ತೀನಿ. ಜನಗಳದ್ದು ಬಹಳ ಡಿಮ್ಯಾಂಡ್ಸ್ ಇದೆ, ನಮ್ಗೆ ಕೆಲಸ ಆಗಿಲ್ಲ ಅಂತ, ಅದು ಮುಂದಕ್ಕೆ ಮಾಡಿಸ್ಕೊಡ್ತೀನಿ.
ಜನರು ಹೇಳ್ತಿದ್ದಾರೆ ನೆಕ್ಸ್ಟ್ ಕಾರ್ಪೊರೇಷನ್ಗೆ ಸ್ಪರ್ಧೆ ಮಾಡ್ತೀರಾ ಏನು ಒತ್ತಾಯ ಮಾಡ್ತಿದ್ದಾರೆ.
ಅವರ ಆಶೀರ್ವಾದ, ಅವರೆಲ್ಲ ಆಸೆ ಪಡ್ತಿದ್ದಾರೆ. ನನಗೂ ಜನಗಳ ಕೆಲಸ ಮಾಡ್ಬೇಕಂತ ಆಸೆ ಇದೆ. ಆ ದೇವ್ರ ಆಶೀರ್ವಾದ, ತನ್ವೀರ್ ಸೇಠ್ ಆಶೀರ್ವಾದ ಆದ್ರೆ ನಾನು ನಿಂತ್ಕೊಂಡೆ ನಿಲ್ತೀನಿ.
ಒಳ್ಳೆ ಕೆಲಸ ಮಾಡ್ತಾವ್ರ. ಮುಂದಕ್ಕೊಂದಿಲ್ಲ ಡಾಂಬರ್ ಗಿಂಬರ್ ಎಲ್ಲ ಹಾಕಿ ಚೇಂಬರ್ದೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡ್ಕೊಟ್ಟವ್ರೆ ನಮ್ಗೆ. ಮನೆಗಳಿಗೆ ನೀರ್ ತುಂಬ್ಕೊತಿತ್ತು, ಅದೆಲ್ಲ ಈಗ ಮಾಡ್ಬೇಕು ಮುಂದೆ ಮಳೆ ಬಂದ್ರೆ. ಸೈನ್ಸ್ ಕೆಲಸ, ಸೈನ್ಸ್ ನಂಬಿದೀವಿ. ಇವಾಗೆಲ್ಲ ಒಂದ್ ಉಪಕಾರ ಮಾಡ್ಕೊಳ್ಳಿ ರೋಡ್ಗೆಲ್ಲ, ಜನಕ್ಕೆಲ್ಲ ಒಂದ್ ಒಳ್ಳೇದ್ ಮಾಡ್ತಾನಂತ ನಂಬಿಕೆ ನಮ್ಗೆ ಚೆನ್ನಾಗ್ ಬಂದೈತೆ. ಯಾಕಂದ್ರೆ ಅದು ಇನ್ನೂ ಅವ್ನ್ ಓಟು ನಿಂತಿಲ್ಲ, ಆದ್ರೂ ಕೂಡ ಅವ್ರು ಇಷ್ಟು ಕೆಲಸ ಮಾಡ್ಕೊ ಬಂದವ್ರೆ. ಇಷ್ಟ್ ಮಾಡಿ ಇಷ್ಟರ ಯಾರು ಡಾಂಬರ್ ಇಷ್ಟು ಮಂದ ಯಾರು ಹಾಕಿಲ್ಲ, ಇಷ್ಟುವರೆಗೂ ಆಯ್ತು. ಕಾರ್ಪೊರೇಷನ್ ಅಲ್ಲಿ ಗೆದ್ದವ್ರ ನೋಡಿದೀವಿ ನಾವು. ಅವ್ರ ಬಾಗಲ್ ಎಷ್ಟ್ ಸತಿ ನಾಯಿ ಹಂಗ್ ತಿರ್ಗಿದೀವಿ, ಒಂದ್ ಫೋನ್ ಮಾಡಿದ್ರು ಕೂಡ ಎತ್ತಕ್ಕಿಲ್ಲ. ಬಾಗ್ಲಿಗೆ ಹೋದ್ರು ನಾಯಿ ಹಂಗ್ ನಿಲ್ಸಿ ಈಚೆ ಕಳ್ಸೋರೆ ನಮ್ಗೆ. ಅದೆಲ್ಲ ಐತೆ. ಇವ್ರು ನಮ್ಮನೆ ಮುಂದ ಬೆಳ್ದಿ ಹುಟ್ಟು ಬೆಳೆದವ್ರು, ಇವ್ರು ಬರ್ಲಿ ಗೆಲ್ಲಿ, ನಮ್ಗ್ ಅದೇ ಒಂದ್ ಖುಷಿ. ಯಾವತ್ತಿದ್ರು ಇವ್ರು ನಮ್ಗ್ ಮಾಡ್ತಾರೆ ಅಂತ ಧೈರ್ಯ ಚೆನ್ನಾಗಾಯ್ತು. ಇಲ್ಲಿ ಹಾಕಿರೋ ಡಾಂಬರ್ ನೋಡಿದ್ರೆ ಗೊತ್ತಾಯ್ತದ ಒಬ್ಬ ಮನ್ಷನ್ಗೆ ಗೊತ್ತೈತೆ ಏನ್ ಮಾಡ್ತಾರೆ ಅನ್ನೋದು. ಇಷ್ಟು ಮಂದ ಯಾರು ಹಾಕಿಲ್ಲ, ಇಷ್ಟು ಅಡಿಗೂ ಕೂಡ ಇಷ್ಟು ಮಾಡಿಲ್ಲ. ಚೆನ್ನಾಗ್ ಮಾಡ್ಕೊಟ್ಟವ್ರೆ ನಮ್ಗೆ ಒಂದ್ ಉಪಕಾರ. ಇನ್ನೂ ನಂಬಿದ್ದೀವಿ ಮಾವ, ಮುಂದಕ್ಕೆ ಎಲ್ಲಾರ್ಗು ಮಾಡ್ಲಿ ಶಿವಮ್ಮ ಅಂತ.
ಮೊದ್ಲು ಫಸ್ಟ್ ನಮ್ ಸೈನ್ಸ್ ಅವರು ಕೆಲ್ಸ ಮಾಡ್ಕೊಟ್ಟಿದ್ರು, ಎಲ್ಲ ಚೆನ್ನಾಗ್ ಮಾಡಿದ್ರು. ಈಗ್ಲೂ ಹಂಗೆ ಮಾಡ್ತಾರೆ ಅನ್ನೋ ಭರವಸೆ ನಮ್ಗೈತೆ, ಅವ್ರು ಗೆಲ್ತಾರೆ ಅನ್ನೋದೈತೆ ಅಷ್ಟ್.
ಏನ್ ಏನ್ ಮನವಿ ಕೊಟ್ಟಿದ್ರಿ ಅಂತ ಏನ್ ಮಾಡಕ್?
ನಾವ್ ನಾವು ಅವ್ರು ಮಾಡ್ತಾರೆ, ನಾವ್ ಏನು ಹೇಳಿಲ್ಲ. ನಾವು ಬರೀ ಒಂದ್ ಫೋನ್ ಮಾಡಿದ್ರೆ ನಮ್ ಮಗ ಬರ್ತಾನೆ ಅನ್ನೋದ್ ನೆನ್ಪೈತೆ.
ನಿಮ್ಮ ಹೆಸರು ಹೇಳಿ.
ಚಿಕ್ಕತಾಯಮ್ಮ.
Nandini, Bharat news T V, Mysore.